ಉಪ್ಪಿಡುತ್ತಿರುವ ದಣಿಯನ್ನೇ ನನಗೆ ಧಾರೆ ಎರೆದು ಕೊಡುತ್ತಿರುವವರು ಯಾರು? ಕರೆವ ಕೆಚ್ಚಲನ್ನೇ ಕೊಯ್ದು ಗಹಗಹಿಸಿ ನಗುತ್ತಿರುವವರು ಯಾರು? ನಾನಾ, ನೀನಾ? ಅದು ಹೇಗೆ ನೀನು ನನ್ನ ಸಮ ನಿಲ್ಲಬಲ್ಲೆ?
ನನಗಾದಕ್ಕೊಂದು ಕಾರಣವಿದೆ ಕೃಷ್ಣ. ಸೇಡು, ಸೇಡು, ನನ್ನ ಸೇಡಿನ ದಾಹ ತೀರಿಸಿಕೊಳ್ಳಬೇಕು. ಈ ಕುರುಕ್ಷೇತ್ರದ ಗೊಡವೆಗೆ ಬರಲು ನಿನಗಾವ ಯೋಗ್ಯತೆ ಇದೆ?
ಪಾಂಡವರು ನನ್ನ ಮೈದುನರು.
ಆ, ಇದೊಂದು ಕುಂಟು ನೆಪ. ಕೌರವರು ನಿನ್ನ ಮೈದುನರಾಗಲು ಅರ್ಹರಿರಲಿಲ್ಲವೇನು? ನಿನ್ನನ್ನ ಬಲರಾಮ ದೇವ ಸುಯೋಧನಿಗೆ ಎಂದು ಬಚ್ಚಿಟ್ಟಿದ್ದ ಸುಭದ್ರೆಯನ್ನು ಅರ್ಜುನನಿಂದ ಓಡಿಸಿ ಕಳಿಸಿದುದು ಯಾವ ಪಕ್ಷಪಾತ? ನೀನು ರುಕ್ಮಿಣಿಯನ್ನು ಕದ್ದಂತೆ ನಿನ್ನ ಪ್ರಿಯ ಶಿಷ್ಯ ಪಾರ್ಥ ಸುಭದ್ರೆಯನ್ನು ಹಾರಿಸಿಕೊಂಡು ಹೋಗಬೇಕು. ನೀನು ಮಾಡುವ ಎಲ್ಲ ತಪ್ಪುಗಳನ್ನು ನಿನ್ನ ಶಿಷ್ಯರು ಮಾಡಬೇಕು. ನೀನು ಒಂದು ತಪ್ಪು ಮಾಡಿದರೆ ಅವರು ಎರಡು ತಪ್ಪುಗಳನ್ನು ಮಾಡಬೇಕು. ಆಗ ತಾನೇ ನಿನಗೆ ಬೆಲೆ ಹೆಚ್ಚು, ಪರಮಾತ್ಮ ಎಂದು ಕರೆಸಿಕೊಳ್ಳುವುದು.
ನನ್ನ ಉದ್ದೇಶವೇನು ನಿನಗೆ ಅರ್ಥವಾದಂತಿಲ್ಲ ಮಾವ.
ನಿನ್ನ ಸ್ವಾರ್ಥ ಉದ್ದೇಶ ಯಾರಿಗೆ ತಾನೇ ಅರ್ಥವಾಗುವುದಿಲ್ಲ ಕೃಷ್ಣ. ನಿನ್ನವರು ಬದುಕಬೇಕು, ನಿನ್ನ ತಂಗಿಯ ಬಾಳು ಹಸನಾಗಬೇಕು, ನಿನ್ನ ಪಾದಧೂಳಿಯನ್ನು ಪಾವನವೆಂದು ನಂಬುವ ಕುರಿಗಳನ್ನು ಹೇಗಾದರೂ ಮಾಡಿ ಉಳಿಸಿಕೊಳ್ಳಬೇಕು. ಪಾಮರರು ಮಾಡಿದರೆ ಪಾಪ, ಪರಮಾತ್ಮ ಮಾಡಿದರೆ ಪಾವನ ಅಲ್ಲವೇ ಪಾವನ ಸಿಂಧು?
ಒಪ್ಪಿದೆ, ಒಪ್ಪಿದೆ ಶಕುನಿ ಮಾವ. ನೀನು ನಿನ್ನ ಕೆಲಸವನ್ನು ಮಾಡು, ನಾನು ನನ್ನ ಕೆಲಸವನ್ನು ಮಾಡುತ್ತೇನೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಇದರಲ್ಲಿ ಇಬ್ಬರಿಗೂ ಪಾಲುಂಟು. ಈ ರಾಜರಹಸ್ಯ ಮಾತ್ರ ಬೀದಿಗಿಳಿಯದಂತೆ.
ತಥಾಸ್ತು, ತಥಾಸ್ತು. ಈ ವಿಶ್ವ ಸೃಷ್ಟಿಯಲ್ಲಿ ಶಕುನಿಯನ್ನು ಬಿಟ್ಟರೆ ಶನಿ, ಶನಿಯನ್ನು ಬಿಟ್ಟರೆ ಈ ಶಕುನಿಯಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ಇಬ್ಬರಿಂದ ತಪ್ಪಿಸಿಕೊಂಡರೂ ಅಭಿನವ ಶಕುನಿ ನೀನಂತೂ ಇದ್ದೇ ಇರ್ತೀಯ. ನನ್ನ ಚಾರಿತ್ರ್ಯವನ್ನು ಮಾತ್ರ ಕುರಿಗಟ್ಟಬೇಡ.
ತಥಾಸ್ತು, ತಥಾಸ್ತು.
ಮತ್ತಾರನ್ನಾದರೂ?
ಬೇಡ ಬೇಡ, ಮತ್ತಾರೂ ಬೇಡ.